ಈ ಪುರಸ್ಕಾರ ನಾವೇ ಎಂಕಲಿತ್ತೆ ರಡ್ಡು ಜನ ಒಟ್ಟಿಗಿತ್ತದ ಪೊರ್ಲು ಬದುಕು ಬಾಲು ಬೇರೆ ಒಂತ ಕಾರಣಕರ್ತು ಅಲ್ನಾಲ ಪಾಲುಂಡು. ಅಂಚೆ ಅದು ಎಂಕ್ ರಡ್ಡು ಮೇಕಲ ಯಾನು ಜೋಕುಲೆಗ್ಲ ಅಲೆಗ್ಗೋಸ್ಕರನೇ ನಾ ಬದುಕನು ಮುಡಿಪಾದ ದೀದು ಇನಿ ಮುಟ್ಟ ಬದುಕನು. ಇನ್ನು ಇತ್ತ ಅಕ್ಲೆಗ್ ನಾನು ಯಾನು ಮಲ್ತಿನ ಒವು ಪಡು ಎಂಚಿನನ್ನು ಪಡು, ಆ ತುಂಡು ಪಡು, ಎಲ್ಲಿ ಪಡು, ಮಲ್ಲ ಪಡು ಅರ್ಪಣೆ.
ಇರ್ನ ಕುಟುಂಬಕ್ಕೆ ಅರ್ಪಣೆ.
ಅಂಚೆ ಸಂಸಾರದ್ದು ಮಲ್ಲ ಒವ್ಲು ಅವಕ್ಕೂ ದೇವರಿಗಳ ಇಷ್ಟ ದಾನೆ ಬಂಡ ಸಂಸಾರನು ಏರು ಪೊರ್ಲು ತೂಪೇರು ಅಕ್ಲೆಗ್ ಬೆರಿಸಾಯ ದೇವರನ್ನು ಉಪ್ಪು ಬೆಸಿದೇವರ ಇಜ್ಜಿಲ್ಲ ತಿನ್ಪಿನೆಕ್ ಜೋಕ್ಲೇನ್ ಸಂಸಾರ ಮತ್ತು ತಿನ್ಪಿನೆಕ್ ಒಂದು ಅಡ್ಡ ತೊಂದರೆ ಮಲ್ತಿದ್ದೇರು. ಇನ್ನು ಇಂಚೆನೆ ಪೋಂಡಲ ಎಂಕು ಖುಷಿಯೇ, ಎಂಕ್ ಅವೇ ಸ್ವರ್ಗ.
ಸೊ ನಾವೀಗ ಭೋಜ ಸುವರ್ಣರ ಸಂಗೀತ ಸಾಹಿತ್ಯದ ಬಗ್ಗೆ ಐಲೇಸಾ ತಂಡದವರ ಜೊತೆಗೆ ಮಾತಾಡ್ತಾ ಆಮೇಲೆ ಅವರನ್ನೇ ಮಾತಾಡ್ಸೋಣ. ಅನಂತ್ ಸರ್, ಮೊದಲಿಗೆ ಸರ್, ವಯೋ ಸಮ್ಮಾನ ಎನ್ನುವಂಥದ್ದನ್ನು ಒಂದು ಕೊಡೋದು, ಆ ದೃಷ್ಟಿಯಿಂದ ಅವರ ಸಾಹಿತ್ಯದ ಮತ್ತೆ ಒಂದು ವಿಮರ್ಶೆನೋ ಅಥವಾ ಮತ್ತೆ ಓದಿನ ಥರ, ಸೊ ಮತ್ತೆ ಅವರ ಹಿಂದೆ ನಾವೆಲ್ಲರೂ ಕೂಡ ಅವರ ಅಧ್ಯಯನವನ್ನು ಮಾಡ್ತಾ ಇರೋ ಹೊತ್ತಲ್ಲಿ, ಸೊ ಅವರ ಮೂರು ಸಾವಿರ ಹಾಡುಗಳು ಅಥವಾ ತುಳುವಿನ ಮೊದಲ ಸಿನಿಮಾದ ಒಂದು ಹಾಡು, ಸೊ ಇದೆಲ್ಲದರ ಒಂದು ಮಹತ್ವದ ಬಗ್ಗೆ ಒಂದಷ್ಟನ್ನು ನೀವು ಹೇಳಬೇಕು.
ಅವರ ಬಗ್ಗೆ ಕೆಲವೇ ಕೆಲವು ಕ್ಷಣಗಳಲ್ಲಿ ಹೇಳೋದಂತೂ ಖಂಡಿತ ಕಷ್ಟ. ಯಾಕೆಂತೇಳಿದರೆ ಒಂದು ಉದಾಹರಣೆ ಅಂತ ಹೇಳಿದರೆ, ನಾವು ಮೂರು ನಾಲ್ಕು ವರ್ಷದ ಹಿಂದೆ ಒಂದು ಹದಿನೈದು ತುಳು ಹಾಡುಗಳನ್ನು ನಾವು ನಿರ್ಮಾಣ ಮಾಡಬೇಕು ಅಂತ ಹೇಳಿ ನಾವು ಆರಂಭ ಮಾಡಿದಾಗ, ಯೋಚನೆ ಮಾಡಿದಾಗ, ರಮೇಶ್ ಚಂದ್ರ ಅವರು ಇಲ್ಲೇ ಇದ್ದಾರೆ. ಆಗ ನಮಗೆ ಸಿಕ್ಕಿದಂಥ ಒಂದು ಹಾಡು, ಅದು ಒಂದು ತುಳು ಹಾಡು, ಒಂದು ನಾವು ಅದನ್ನು ಕೈಗೆತ್ತಿಕೊಂಡಿದ್ದು. ಆಗ ನಮಗೆ ಸುಮ್ಮನೆ ಒಂದು ಭೋಜ ಸುವರ್ಣವರು ರಚನೆ ಮಾಡಿದಂಥ ಒಂದು ಹಾಡಂತ ಮಾತ್ರ ಗೊತ್ತಿತ್ತು ವಿನಃ ಅವರ ಬಗ್ಗೆ ಆಗಲಿ ಮೂರು ಸಾವಿರ ಬಿಡಿ, ಮೂರು ಹಾಡು ಬರೆದಿದ್ದರಂತೂ ನಮಗೆ ಗೊತ್ತಿರೋದಂಥ ಸ್ಥಿತಿ. ಈಗ ಒಮ್ಮೆ ನಮ್ಮ ವಯೋಸಮ್ಮಾನ ಅಂತ ಹೇಳುವಂಥ ಒಂದು ಸಾಧನಾ ಪುರಸ್ಕಾರಕ್ಕೆ ಐಲೇಸಾದ ತನ್ನದೇ ಆದಂಥ ಒಂದು ಮಾನದಂಡಗಳನ್ನು ಹಾಕಿಕೊಂಡು ಆಯ್ಕೆ ಮಾಡ್ತದೆ, ಜೀವಮಾನದ ಸಾಧನೆಗೋಸ್ಕರ ಕೊಡುವಂಥದ್ದನ್ನು. ಹಾಗೆ ನಾವು ಮಾಡುವಾಗ ಮೂರನೇ ವಯೋಸಮ್ಮಾನ ಪ್ರಶಸ್ತಿಗೆ ಭೋಜ ಸುವರ್ಣರು ಆಯ್ಕೆಯಾದಾಗ ನಾನು ಮೂರು ವರ್ಷದ ಹಿಂದೆ ನೋಡುವಾಗ ಏನೂ ಇರಲಿಲ್ಲ ವಿಷಯ ಅಂತ ಹೇಳೋದು. ಈಗ ಅಯ್ಯಯ್ಯೋ ನಮಗೆ ಮೂರು ತಿಂಗಳು ಸಾಕಾಗ್ತಾ ಇಲ್ಲ, ವರ್ಷಗಟ್ಟಲೆ ಸಾಕಾಗ್ತಾ ಇಲ್ಲ ಇವರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಅನ್ನುವ ಸ್ಥಿತಿಯಲ್ಲಿ ನಾವಿದ್ದೇವೆ ಈಗ. ಆದರೂ ಕೂಡ ಈಗ ಇವತ್ತು ಅವರದ್ದು ವಯೋಸಮ್ಮಾನ ಸಾಧನಾ ಪುರಸ್ಕಾರ ನಡೀಲಿಕ್ಕಿದೆ ಅಂತ ಒಂದು ಸಾಧಕನ ಮೇಲೆ, ಆ ಸೇವೆಯ ಮೇಲೆ, ಆ ವ್ಯಕ್ತಿಯ ಮೇಲೆ, ಆ ವ್ಯಕ್ತಿತ್ವದ ಮೇಲೆ ಒಂದು ಬೆಳಕನ್ನು ಚೆಲ್ಲಿ ತುಳುನಾಡಿಗೆ ಮಾತ್ರ ಅಲ್ಲ, ಕನ್ನಡ ನಾಡಿಗೆ ಮಾತ್ರ ಅಲ್ಲ, ಇಡೀ ಭಾರತ ದೇಶಕ್ಕೆ ಮಾತ್ರ ಅಲ್ಲ, ಇಡೀ ಪ್ರಪಂಚಕ್ಕೆ ಗೊತ್ತಾಗಬೇಕು ಅನ್ನುವ ದೃಷ್ಟಿಯಲ್ಲಿ ಇವತ್ತು ಅವರ ಕಾರ್ಯಕ್ರಮವನ್ನು ನಾವು ನೆರವೇರಿಸಿಕೊಡ್ತಾ ಇದ್ದೀವಿ. ಈ ಪ್ರಕ್ರಿಯೆ ಇವತ್ತು ಆರಂಭ ಆಗ್ತದೆ ಅಲ್ವಾ?
ಆ ಕೆಲಸ
ಈಗ ನಾವು ಪ್ರತಿ ಸರಿ ಮೂರು ಸಾವಿರದ ಹಾಡುಗಳ ಸರದಾರ, ಸಾವಿರ ಹಾಡುಗಳ ಸರದಾರ ಅಂಥೇಳಿ ಅದನ್ನು ಈಗ ನಾವು ಬದಲಾವಣೆ ಮಾಡಬೇಕೀಗ.
ಹೌದು ಹೌದು
ಈಗ ನಿಮಗೆ ಈ ಯಂಗ್ ಏಜಲ್ಲಿ ಇವತ್ತು ಇನ್ನೂ ಸಹ ನಾನು ಬರಿಬೇಕು ಅಂತ ಏನಾದರೂ ಅನ್ನಿಸ್ತಾ ಉಂಟಾ?
ಹೌದು, ಅನಿಸ್ತಾ ಉಂಟು. ಆದರೆ ಅಲ್ಪ ಸ್ವಲ್ಪ ಯಾರಿಗಾದರೂ ಬೇಕಾದರೆ ಅವರ ಮನಸ್ಸಿನಲ್ಲಿದ್ದದೊಂದು ಭಾವನೆ ನನ್ನಲ್ಲಿ ಬಂದು, ಇಲ್ಲದ್ರೆ ಒಂದು ನಾಟಕಕ್ಕೆ, ಇಲ್ಲದ್ರೆ ಒಂದು ಸನ್ನಿವೇಶಕ್ಕೆ ಯಾವುದಾದರೂ ನಿಮ್ಮದು ಇದ್ದರೆ ಇದಕ್ಕೊಂದು ನಮಗೆ ಬರೆದುಕೊಡಿ.
ಬರೀತೀರಾ?
ಈಗಲೂ ಉಂಟದು, ಜಾಸ್ತಿ ಇಲ್ಲ, ಮುಂಚಿನ ಹಾಗೆ ಹಾಗೆ ಜಾಸ್ತಿ ಇಲ್ಲ.
ಈಗ ನೀವು ಬರೀಲಿಕ್ಕೆ ತಯಾರು, ನೀವು ಬರಿಬೇಕು.
ಬರಿ ಹೌದು,
ನಮ್ಮ ಅರಿಕೆ ಏನು ಅಂತ ಹೇಳಿದ್ರೆ, ನಮ್ಮ ಅಪೇಕ್ಷೆ ಏನು ಅಂತ ಹೇಳಿದ್ರೆ, ಐಲೇಸದ ಅಪೇಕ್ಷೆ ಏನು ಅಂತ ಹೇಳಿದ್ರೆ, ನಿರೀಕ್ಷೆ ಏನು ಅಂತ ಹೇಳಿದ್ರೆ, ಮೂರು ಸಾವಿರದ ಸರದಾರ ಆಗಬೇಕು, ಆಗಬಾರ್ದು ನೀವು ಮೂರು ಸಾವಿರಕ್ಕಿಂತಲೂ ಹೆಚ್ಚು ಸರದಾರ.
ಬರಿ ಬರೀತಾ ಇದ್ದೇನೆ ಬರೀತಾ ಇದ್ದೇನೆ ಯಾವುದಿದ್ದರೂ ಭಜನೆ ಬರೀತೇನೆ. ಹೌದು ಹೌದು, ಕರೆಕ್ಟ್, ಹೆಚ್ಚು. ಹಾಂ,
ಹಾಗಾಗಿ ನಮ್ಮ ಉದ್ದೇಶ ಸಾರ್ಥಕ ಆಗ್ತದೆ ಅಲ್ವಾ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು, ಹೀಗೆ ಅದೇ ಅದೇ ಮಾ
ಸೊ ಇದು ಆರಂಭ ಆಗಬೇಕು ಅಂತ ಏನು ಹೇಳಿದ್ದನ್ನು ನೀವು ಅದನ್ನು ಸಾಕಾರ ಮಾಡಬೇಕು. ನಾನು ಹೇಳೋದಾದರೆ ಇವತ್ತಿನಿಂದ ಒಂದು ಹಾಡನ್ನು ನೀವು ಬರಿಬೇಕು.
ಹೌದು
ನೀವು ಬರೀ ಗೀತರಚನೆಕಾರ ಅಂತ ಮಾತ್ರ ನಮಗೆ ಗೊತ್ತಿತ್ತೇವೆನಾ ಅಥವಾ ಲೋಕಕ್ಕೆ?
ಹೌದೌದು.
ಆದರೆ ನೀವು ಇಷ್ಟು ಒಳ್ಳೆ ಹಾಡ್ತೀರಿ, ಇಷ್ಟು ಒಳ್ಳೆ ನಟ, ಇಷ್ಟು ಒಳ್ಳೆ ನಿರ್ದೇಶಕ, ಇಷ್ಟು ಒಳ್ಳೆ ನಾಟಕ ರಚನೆಕಾರ ಅಂತ ಹೇಳುವಂಥದ್ದು ಇತ್ತೀಚೆಗೆ ನಾವು ಗೊತ್ತಾದದಷ್ಟೇ. ಈರ್ ಇರ್ನ ಧರ್ಮಪತ್ನಿಗಳು ಈ ಕ್ಷಣೋಟು ದಾದ ಬಣ್ಣರೆ ಇಷ್ಟಪಡುವುದು
ಅದು ಯಾನು ಅನ್ನ ಪ್ರೋತ್ಸಾಹಕ್ಕೆ ದುಂಬುಲ ಸಿಕ್ಕಿದ್ದೇನೆ ಕಷ್ಟ ಇತ್ತಿನಲ್ಲ ಅನ್ನ ಕರ್ತವ್ಯ ಕರ್ಮ ಇಂಚ ಇಲ್ಲಡುಂಡೆ ಯಾನ್ ಇಜ್ಜಿಡ ಅಯ್ನ್ ಪೊರ್ಲುಡು ಮತ್ತು ಜೋಕ್ಲೆನ್ ತೂದು ಜೋಕ್ಲೆನ ಆರೈಕೆ ಮಲ್ತುದು ಎನ್ನ ಸಾದಿಗ್ ಅಡ್ಡಿ ಅಡ್ಡಿ ಅವಂದೆ ಆತಂಕ ಕೊರಂದೆ ಎನ್ನ ಕೆಲಸ ಪೊರ್ಲುಡು ಆಪಿಲಕ್ಕ ಆಲ್ ಎಂಕ್ ಅವೊಂಜಿ ಸಹಕಾರನ ಮಸ್ತ್ ಕೊಡ್ತಾರೆ.
ಹ್ಮ್ ಈ ಪುರಸ್ಕಾರ ಎರೆಗ್ ಅರ್ಪಣೆ ಮಲ್ಪುವರು?
ಈ ಪುರಸ್ಕಾರ ನಾವೇ ಎಂಕಲಿತ್ತೆ ರಡ್ಡು ಜನ ಒಟ್ಟಿಗಿತ್ತದ ಪೊರ್ಲುಡು ಬದುಕು ಬಾಲು ಬೇರೆ ಒಂತ ಕಾರಣಕರ್ತು ಅಲ್ನಾಲ ಪಾಲುಂಡು. ಅಂಚೆ ಅದು ಎಂಕ್ ರಡ್ಡು ಮೇಕಲ ಯಾನು ಜೋಕುಲೆಗ್ಲ ಅಲೆಗ್ಗೋಸ್ಕರನೇ ಎನ್ನ ಬದುಕನು ಮುಡಿಪಾದ ದೀದು ಇನಿ ಮುಟ್ಟ ಬದುಕನು. ಇನ್ನು ಇತ್ತ ಅಕ್ಲೆ ನಾನು ಯಾನು ಮಲ್ತಿನ ಒವು ಪಡು ಎಂಚಿನನ್ನು ಪಡು, ಆ ತುಂಡು ಪಡು, ಎಲ್ಲಿ ಪಡು, ಮಲ್ಲ ಪಡು ಅರ್ಪಣೆ.
ಇರ್ನ ಕುಟುಂಬಕ್ಕೆ ಅರ್ಪಣೆ.
ಅಂಚೆ ಸಂಸಾರದ್ದು ಮಲ್ಲ ಒವ್ಲುಪ್ಪು ಅವಕ್ಕೂ ದೇವರಿಗಳ ಇಷ್ಟ ದಾನೆ ಬಂಡ ಸಂಸಾರನು ಏರು ಪೊರ್ಲು ತೂಪೇರು ಅಕ್ಲೆಗ್ ಬೆರಿಸಾಯ ದೇವರನ್ನು ಉಪ್ಪು. ಅಂಚೆ ಅದು ಸಂಸಾರವನ್ನು ಬುಡ್ದು ಯಾನ್ ಇತ್ನೇಟ ಅಲ್ಪ ಸ್ವಲ್ಪ ಇಂಚಿನಲ್ಲಿ ಏನಾದ್ರು ತೊಂದರೆ ಆದುಪ್ಪು ಐಕೆ ಯಾನ್ ದೇವರ ಮಾಪು ನಿಂತದು ಎನ್ನ ಕರ್ತವ್ಯ ಉಂತ ಒಂದೆ ಇನ್ನಿಕ ಅರ್ನ ಪಾದಕ್ಕೂ ಅಡ್ಡ ಬೂಟೆ ವಾ ಕೆಲಸ ಮಲ್ಪುನ ಅರಣ್ಯ ಎಣ್ಣೆದೇ ಬೋಪೆ. ಅಂಚೆ ಅದು ಎಂಕ್ ದೇವರದಲ್ಲ ಕಡಿಮೆ ಮಲ್ತಿದ್ದೆ ದೆಸಿನ ಇಜ್ಜಿಲ್ಲ ತಿನ್ಪಿನೆಕ್ ಜೋಕ್ಲೇನ್ ಸಂಸಾರ ಮತ್ತು ತಿನ್ಪಿನೆಕ್ ಒಂದು ಅಡ್ಡ ತೊಂದರೆ ಮಲ್ತಿದ್ದೇರು. ಇಂದು ಇಂಚೆನೆ ಪೋಂಡಲ ಎಂಕ್ ಖುಷಿಯೇ, ಎಂಕ್ ಅವೇ ಸ್ವರ್ಗ.